ಬೆಂಗಳೂರು ಗ್ರಾಮಾಂತರ ದೇವನಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಅತಿ ಹೆಚ್ಚು ಸದಸ್ಯತ್ವ ಮಾಡಿಸಿದ ಮುಖಂಡರಾದ ನೀಲೇರಿ ಅಂಬರೀಶ್ ಗೌಡ ಅವರಿಗೆ ಅಭಿನಂದನಾ ಸಮಾರಂಭ ನಡೆಯಿತು. ಪಕ್ಷದ ಜಿಲ್ಲಾಧ್ಯಕ್ಷ ಎಚ್ಎಂ ರವಿಕುಮಾರ್ ಮಾತನಾಡಿ,
ಹೊಸಕೋಟೆ 2,75,000 ಆಗಿದೆ. ದೊಡ್ಡಬಳ್ಳಾಪುರ 16,500 ಆಗಿದೆ. ನೆಲಮಂಗಲ 8,000 ಆಗಿದೆ. ನಮ್ಮ ತಾಲೂಕಲ್ಲಿ 10,500 ಆಗಿದೆ. ಯಾಕೆಪ್ಪ ಅಂತಂದರೆ 10,500 ಆಗಕ್ಕ ಮೂಲ ಕಾರಣ ಅಂಬರೀಷ್ ಗೌಡ್ರೆ 6,000 ಮಾಡಿದ್ದಾರೆ. ಅದಕ್ಕೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಬಿಜೆಪಿ ವತಿಯಿಂದ ನಾನು ಪ್ರಧಾನ ಕಾರ್ಯದರ್ಶಿಯಾಗಿ ಅವ್ರ ಇವತ್ತು
ಬಿಜೆಪಿ ಅಸಂಘಟಿತ ಕಾರ್ಮಿಕರ ಪ್ರಕೋಷ್ಠ ಜಿಲ್ಲಾಧ್ಯಕ್ಷ ನೀಲೇರಿ ಅಂಬರೀಶ್ ಗೌಡ ಮಾತನಾಡಿ,
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ಸದಸ್ಯತ್ವ ಅಭಿಯಾನ ಮಾಡಲಿಕ್ಕೆ ಸೂಚನೆ ಬಂದಿತ್ತು. ರವಣ್ಣವರು ಕರೆದು, ಸದಸ್ಯತ್ವ ಅಭಿಯಾನ ಇಡೀ ಭಾರತ ದೇಶದಲ್ಲಿ ನಡೀತಾ ಇದೆ, ಹಾಗಾಗಿ ಬೆಂಗಳೂರು ಗ್ರಾಮಾಂತರದಲ್ಲಿ ಕೂಡ ಅತಿ ಹೆಚ್ಚು ಮಾಡಲಿಕ್ಕೆ ನಮಗೆ ಆದೇಶ ಬಂದಿದೆ. ದೇವನಹಳ್ಳಿ ತಾಲೂಕು ಇನ್ಚಾರ್ಜ್ ತಗೊಂಡು ತಾವು ಕೂಡ ಮಾಡಬೇಕಂತ ಹೇಳಿದ್ರು. ನಾವು ಕೂಡ ಗ್ರಾಮ ಪಂಚಾಯತಿಯಿಂದ ಹಿಡಿದು ನಗರ ಎರಡು ಟೌನ್ಗಳಿಂದ ಹಿಡಿದು ಹೋಬಳಿ, ಐದು ಹೋಬಳಿ, ತೂಬಗೆರೆ ಹೋಬಳಿ ಸೇರಿ ನಾವೆಲ್ಲ ಸದಸ್ಯತ್ವ ಮಾಡಲಿಕ್ಕೆ ಚಾಲನೆ ಕೊಟ್ಟಿದ್ರು. ಹಾಗಾಗಿ ನಾವು
ಈ ಸಂದರ್ಭದಲ್ಲಿ ಬೆಂಗಳೂರು ಗ್ರಾಮಾಂತರ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಚ್ಎಂ ರವಿಕುಮಾರ್, ಮನೋಜ್, ಅನಿಲ್ ಯಾದವ್, ಮಧುಸೂದನ್, ಮಹಿಳಾ ಘಟಕದ ವಿಮಲಾ, ಪುನೀತಾ, ನಾಗವೇಣಿ, ದಾಕ್ಷಾಯಿಣಿ ಮುಂತಾದವರು ಉಪಸ್ಥಿತರಿದ್ದರು. ಸುದ್ದಿ ಹಾಗೂ ಜಾಹೀರಾತಿಗಾಗಿ ಸಂಪರ್ಕಿಸಿ 9900385176.